ವೆಂಕಟೇಶಾಯ. ಇದು ತಿರುಮಲ ತಿರುಪತಿ Venkateswara ಸ್ವಾಮಿ ದೇವಸ್ಥಾನ, ತಿರುಮಲ ನಗರ, ರಿಂಗ್ ರಸ್ತೆ ದಕ್ಷಿಣ, Tumkuru. ಇಲ್ಲಿ ನಾವು ಈ ದೇವಸ್ಥಾನ ಸ್ಥಾಪನೆ ಮಾಡಿ ಸುಮಾರು 35 ವರ್ಷಗಳಾಗಿದೆ. 92ನೇ ಇಸ್ವಿಲಿ ನನಗೆ ದೇವರೆಲ್ಲ ಅಲ್ಲಿಂದಲೇ ತಿರುಪತಿಯಿಂದಲೇ ಕೊಟ್ಟಿದ್ದರು. 4 ವಿಗ್ರಹಗಳು, ಪದ್ಮಾವತಿ ದೇವಿ, Venkateswara ಸ್ವಾಮಿ, ಜಯ ವಿಜಯ. ಇನ್ನು ನಾವು ಗಣಪತಿ, ಗರುಡ, ಆಮೇಲೆ ಆಂಜನೇಯ ಎಲ್ಲ ನಾವು ಶಿವಾರಪಟ್ಟಣದಿಂದ ತರಿಸಿ ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಕೈವಾರ ತಾತಯ್ಯನವ್ರನ್ನೂ ಸ್ಥಾಪನೆ ಮಾಡಿದ್ದೀವಿ. ಅವರು ನಮ್ಮ ಧರ್ಮಗುರುಗಳು. ಆದ್ದರಿಂದ ಅವ್ರಿಗೆ ಒಂದು ಸಮುದಾಯ ಭವನ ಮಾಡಿ, ಅಮರನಾರಾಯಣ ಸಮುದಾಯ ಭವನ ಅಂತ ಇಲ್ಲಿ ಮಾಡಿದ್ದೀವಿ. ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆಲ್ಲ ನಾವು ಅನುಕೂಲ ಮಾಡಿಕೊಡ್ತೀವಿ. ಈ ದೇವಸ್ಥಾನ ಈ Tumkuru ಇಗೆ ಸುಮಾರು ದೊಡ್ಡ ಕ್ಷೇತ್ರ, ದೊಡ್ಡ ಏರಿಯಾದಲ್ಲಿದೆ. ಅವತ್ತು ಇದೊಂದು ಕಾಡಾಗಿತ್ತು. ಇಲ್ಲಿ ಯಾರು ಇಲ್ಲಿ ಬರೋಕ್ಕೆ 7 ಗಂಟೆ ರಾತ್ರಿ ಆಗ್ಬಿಟ್ರೆ ಇಲ್ಲಿ ಬರೋಕ್ಕೆ ಭಯ ಆಗ್ತಿತ್ತು. ಅಂಥ ಸನ್ನಿವೇಶದಲ್ಲಿ ಇಲ್ಲೇ ಇದ್ದು ಒಂದು ವಾಚ್ಮ್ಯಾನ್ ಸಹಿತ ಇಲ್ಲಿ ಇರೋಕ್ಕೆ ಭಯ ಪಡ್ತಿದ್ರು. ಅಂಥ ಪರಿಸ್ಥಿತಿ ಇತ್ತು. ಆಮೇಲೆ ಒಬ್ಬರೇ ಒಂದು ಮನೆ ಇರಲಿಲ್ಲ ಇಲ್ಲೆಲ್ಲೂ. ಇದಕ್ಕೆ ಸ್ವತಂತ್ರ ಯೋಗ ಅಂತ ದೇವರು ಬಂದು ನೆಲೆಸಿ ಆಮೇಲೆ ಊರನ್ನ ಬೆಳೆಸೋದಕ್ಕೆ ಸ್ವಾತಂತ್ರ್ಯ ಯೋಗ ಅಂತ ಕರೀತಾರೆ. ಮೊದಲು ಊರಿರೋ ಕಡೆ ದೇವ್ರು ನೆಲೆಸಿದ್ರೆ ಅದು ಪರತಂತ್ರ ಯೋಗ ಆಗುತ್ತೆ. ಸ್ವತಂತ್ರ ಯೋಗದ ಎಲ್ಲ ದೇವಸ್ಥಾನಗಳಿಗೂ ಶಕ್ತಿ ಇರುತ್ತೆ. ಮುಂದೆ ಇದು ತುಂಬ ಶಕ್ತಿಯುತವಾದ ಕ್ಷೇತ್ರ ಆಗಿ ಬೆಳೆಯುತ್ತೆ ಅಂತ ನನ್ನ ನಂಬಿಕೆ. ನಾವು ಈ ದೇವಸ್ಥಾನನ ಇಷ್ಟು ಲೆವೆಲ್ವರೆಗೂ ಇಂಪ್ರೂವ್ ಮಾಡಿದ್ದೀವಿ. ಮುಂದೆ ಬಂದ ಭಕ್ತಾದಿಗಳಿಗೆಲ್ಲ ಅನ್ನದಾನ, ಡೈಲಿ ಇಲ್ಲಿ ಅನ್ನದಾನ ಎಲ್ಲ ನಡಿಬೇಕು ಅಂತ ನನ್ನ ಆಸೆ.
ಅದು ನಡೆಸಲಿ ಅಂತ ನಾನು ಆ ಸ್ವಾಮಿಯಲ್ಲಿ ಬೇಡ್ಕೋತೀನಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಿಶೇಷ ದಿನ ಅಲ್ಲದೆ ಬೇರೆ ದಿನಗಳಲ್ಲೂ ಇಲ್ಲಿ ಬಂದು ದೇವರ ದರ್ಶನ ಪಡ್ಕೊಂಡು ಆಶೀರ್ವಾದ ಪಡ್ಕೊಂಡು, ಇದೊಂದು ತುಂಬ ಶಕ್ತಿಯುತವಾದ ದೇವಸ್ಥಾನ ಆಗಿರೋದ್ರಿಂದ ನಾವು 25 ವರ್ಷಕ್ಕೆ ಪುನರ್ ಪ್ರತಿಷ್ಠಾಪನೆಯೂ ಮಾಡಿದ್ದೀವಿ. ಪುನರ್ ಪ್ರತಿಷ್ಠಾಪನೆಯಲ್ಲಿ 7 ಸಮುದ್ರದ ಮರಳು, ಇಂಡಿಯಾ ದೇಶದಲ್ಲಿರೋ ಎಲ್ಲ ನದಿಗಳ ಮರಳು ಎಲ್ಲದನ್ನು ಆ ಸ್ವಾಮಿ ಪಾದದಲ್ಲಿ ನಾವು ಅರ್ಪಣೆ ಮಾಡಿದ್ದೀವಿ. ಆಮೇಲೆ ಷಡಾಧಾರ ಯಂತ್ರ ಅಂತೇಳಿ ಈಗ ನಾವು ಮೇಲೆ ನಾವು ದೇವ್ರನ್ನೇನು ನೋಡ್ತೀವಿ, ಅದು ನಮ್ಮ ಪುರುಷ ಶಿಲೆ ಅಂತ ಕರೀತಾರೆ, ಅದಕ್ಕೆ ಶಕ್ತಿ ಇರುತ್ತೆ. ಆಮೇಲೆ ನಪುಂಸಕ ಶಿಲೆ ಅಂತ 4 ಅಡಿ ಒಳಗಡೆಯಿಂದ ನಾವು ಅದನ್ನು ಯಂತ್ರನ ತಗೊಂಡು ಬಂದಿದ್ದೀವಿ. ಅದಕ್ಕೆ ಶಾಸ್ತ್ರೋಕ್ತವಾಗಿ ಏನೇನು ಆಗಬೇಕು, ಇಷ್ಟೊಂದು ಶಾಸ್ತ್ರೋಕ್ತವಾಗಿ ಬೇರೆ ದೇವಸ್ಥಾನಗಳಲ್ಲೆಲ್ಲೂ ಮಾಡಿಲ್ಲ ಅಂತ ತಿಳ್ಕೊಂಡಿದ್ದೀನಿ. ನಾವು ಅದನ್ನು ಮಾಡಿದ್ದೀವಿ. ಆಮೇಲೆ ಸಂಪತ್ ಕುಂಭ, ನಿಧಿ ಕುಂಭ, ಆಮೇಲೆ ಇದಕ್ಕೆ ಪಾದರಸಗಳೆಲ್ಲ ಹಾಕಿ ನವಪಾಷಾಣಗಳನ್ನೆಲ್ಲ ಹಾಕಿ ಇದನ್ನು ಸ್ಥಾಪನೆ ಆಗಿರೋದು. ಇದಕ್ಕೆ ತುಂಬ ಶಕ್ತಿ ಇದೆ. ಎಲ್ಲ ಭಕ್ತಾದಿಗಳು ಬಂದು ಈ ದೇವರ ಆಶೀರ್ವಾದ ಪಡ್ಕೊಂಡು ತಮ್ಮ ತಮ್ಮ ಇದನ್ನು ಬೇಡಿಕೆಗಳನ್ನು ಈಡೇರಿಸ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.